ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಿದು ತಾಂಡವ್ನ ರೌದ್ರ ಅವತಾರ, ಯಾರಿಗೂ ಕೂಡ ಮರ್ಯಾದೆ ಇಲ್ಲ. ಫೈನಲಿ ಮನೆಗೆ ಮನೆಯೇ ಹೊರಗಡೆ ಹೋಗ್ಬಿಡತ್ತಾ, ಏನಾಗ್ತದೆ ಇಲ್ಲಿ? ಈ ಕಡೆ ಶ್ರೇಷ್ಠ ಕಥೆ ಏನಾಗಿದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ತಾಂಡವ್ಗೆ ಮಗ ತನ್ನ ಮುಂದೆ ಆಡಿದ್ದು ಎಲ್ಲವೂ ಕೂಡ ನಾಟಕ, ಅವನಿಗೆ ಯಾವುದೇ ರೋಗ ಇಲ್ಲ, ಕಾಯಿಲೆ ಇಲ್ಲ, ಅವರ ಅಮ್ಮಂಗೋಸ್ಕರ ಇಷ್ಟೆಲ್ಲ ಡ್ರಾಮಾ ಮಾಡ್ತಾ ಅನ್ನೋ ಸತ್ಯ ಗೊತ್ತಾಗುತ್ತೆ. ಗೊತ್ತಾಗಿದ್ದೆ ತಡ ಇಡೀ ಮನೇನ ಗಬ್ಬಬಿಸ್ಬಿಡ್ತಾನೆ ತಾಂಡವ್. ಜೊತೆಗೆ ಮಗನಿಗೆ ಹಿಗ್ಗಾಮುಗ್ಗ ತರಾಟೆಗೆ ತಗೋತಾನೆ. ಜೊತೆಗೆ ಹೆಂಡತಿನೇ ಇದಕ್ಕೆಲ್ಲ ಕಾರಣ ಅಂತ ಹೇಳಿ ಹೆಂಡತಿಗೂ ಕೂಡ ಕೀಳಾಗಿ ಮಾತಾಡ್ತಾನೆ. ಇದರಿಂದ ಅವರಿಗೆ ಗೊತ್ತಾಗೋ ಒಂದೇ ಸತ್ಯ, ಈ ಒಂದು ವಿಷಯ ಗೊತ್ತಿದ್ದದ್ದು ಭಾಗ್ಯ ಹೊರತಾಗಿ ಇಡೀ ಫ್ಯಾಮಿಲಿಗೆ, ಅವ್ರ ಹೊರತಾಗಿ ಇಡೀ ಫ್ಯಾಮಿಲಿಗೆ ವಿಷಯ ಗೊತ್ತಿತ್ತು, ಭಾಗ್ಯಗೆ ಗೊತ್ತಾಗಿದ್ದೆ ಇವತ್ತು ಅನ್ನೋ ಸತ್ಯ. ಆ ಒಂದು ಸತ್ಯ ಗೊತ್ತಾಗ್ತಿದ್ದಾಗೆ ಚೆನ್ನಾಗಿ ನಿಂತ್ಕೊಂಡ್ಬಿಡ್ತಾನೆ. ಈ ಕಡೆ ಕುಸುಮವರು ನನ್ನನ್ನು ಬೈ, ನಾನು ಕೂಡ ನನ್ನ ಮೊಮ್ಮಗನ ಸರಿಯಾಗಿ ಬೆಳೆಸಿಲ್ಲ, ಯಾಕಂದರೆ ನಾನು ಅಜ್ಜಿ ಅಲ್ವಾ. ನಿಜ ಹೇಳಬೇಕು ಅಂದರೆ ನನಗೆ ಅವತ್ತೇ ಎಲ್ಲ ವಿಷಯ ಕೂಡ ಗೊತ್ತಾಗಿತ್ತು. ಆದರೂ ಕೂಡ ನಾನು ಅವನಿಗೆ ಯಾವುದೇ ರೀತಿ ಬುದ್ಧಿ ಹೇಳದೆ ಸುಮ್ಮನಿದ್ದೆ ಅಂದಮೇಲೆ ನಂದು ಕೂಡ ತಪ್ಪಿದೆ ಅಲ್ವಾ ತಾಂಡವ್, ನನಗೂ ಕೂಡ ಅನ್ನು ಅಂತ ಹೇಳ್ತಿದ್ದಾರೆ. ಈ ಕಡೆ ಧರ್ಮ ಅಂಕಲ್, ಸುನಂದ್ ಅವರು, ಈ ಕಡೆ ಪೂಜಾ ಅಂತೂ ಇದಕ್ಕೆ ಪಿಲ್ಲರೇ ನಾನು, ತನ್ವಿ ಎಲ್ಲರೂ ಕೂಡ ಇದೇ ಮಾತನ್ನ ಹೇಳ್ತಿದ್ದಾಗೆ ಈ ಕಡೆ ತಾಂಡವ್ ಸಿಡ್ದು ಹೋಗ್ತಾನೆ. ಜೊತೆಗೆ ಬೇಕು ಅಂತ ಮಾಡಿದ್ದಲ್ಲ ಮಕ್ಕಳು, ಅಪ್ಪ ಅಮ್ಮ ಜೊತೆಗಿರಬೇಕು, ಅಪ್ಪ ಅಮ್ಮ ಬೇರೆ ಆಗಬಾರ್ದು, ಡಿವೋರ್ಸ್ ಆಗಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಆ ರೀತಿ ಮಾಡಿದ್ದು. ಅದರಲ್ಲಿ ಅವ್ರ ತಪ್ಪು ಏನಿದೆ? ಅವ್ರು ಮಾಡಿದ್ದು ಒಳ್ಳೆ ಕೆಲಸ ಅಲ್ವಾ? ಅಪ್ಪ ಅಮ್ಮ ದೂರ ಆಗ್ತಾರೆ, ನಾವು ಸಪ್ರೇಟ್ ಆಗಬಾರ್ದು, ಎಲ್ಲ ಜೊತೆಗಿರಬೇಕು ಅನ್ನೋ ಆಸೆಯಿಂದ ಆ ರೀತಿ ಮಾಡಿದ್ದಾರೆ. ಆ ಮಕ್ಕಳು ತಪ್ಪೇನಿದೆ ತಾಂಡವ್, ಯಾಕೆ ಈ ರೀತಿ ನಡ್ಕೋತಿದ್ಯಾ, ಮಕ್ಕಳು ಮನಸ್ಸನ್ನ ಅರ್ಥ ಮಾಡ್ಕೊ ಅಂತಿದ್ದಾರೆ. ಹೌದೌದು, ನಿಮಗೆಲ್ಲ ಅರ್ಥ ಆಗತ್ತಲ್ವಾ? ನನ್ನ ಮಕ್ಕಳು ನನ್ನ ಮುಂದೆನೇ ಇದ್ದಾರೆ, ನೀವೆಲ್ಲರೂ ಕೂಡ ನನ್ನ ಮುಂದೆನೇ ಇದ್ದೀರಾ. ಇಷ್ಟು ದಿನ ಹೋಲ್ಡ್ ಮಾಡಿದಂಥ ವಿಶ್ವನ ಈಗ ರೀಸ್ಟಾರ್ಟ್ ಮಾಡಬೇಕಾಗುತ್ತಾ. ಜೊತೆಗೆ ನಿಮಗೆ ಅವ್ರುಗಳು ಮಾಡಿರೋದು ಸರಿ ಅಂತ ಅನ್ನಿಸ್ತಿರ್ಬಹುದು, ಆದರೆ ನನಗೆ ಇವ್ರು ಮಾಡಿರೋದು ಸರಿ ಅಂತ ಅನ್ನಿಸ್ತಿಲ್ಲ. ನನಗೆ ಅದು ತಪ್ಪಾಗಿ ಕಾಣಿಸ್ತಿದೆ. ಅವ್ರ ಅಪ್ಪ ನಾನು, ನನ್ನ ಹತ್ರನೇ ನನ್ನ ಮಕ್ಕಳು ಸುಳ್ಳು ಹೇಳ್ತಾರೆ, ನಾಟಕ ಮಾಡ್ತಾರೆ ಅಂದರೆ ಅದನ್ನು ನನ್ನಿಂದ ಸಹಿಸೋಕ್ಕಾಗೋದಿಲ್ಲ, ನಾನು ಸಹಿಸೋದು ಕೂಡ ಇಲ್ಲ ಅಂತ ಹೇಳ್ತಿದ್ದಾರೆ. ಆ ಕಡೆ ಸುಂದ್ರಿ ಅವರು ಶ್ರೇಷ್ಠ ಮನೇಲಿ ಇತ್ಕೊಂಡೇ ಶ್ರೇಷ್ಠನ ತರಾಟೆಗೆ ತಗೋತಿದ್ದಾರೆ. ಈ ಕಡೆ ಶ್ರೇಷ್ಠ ಕಪಾಳಕ್ಕೆ ಬಾರಿಸ್ತಾರೆ, ನನಗೆ ಬಾರಿಸ್ತಿದ್ಯಲ್ಲ ಅನ್ನುವಷ್ಟರಲ್ಲಿ ಕೈನ ಹಿಂದೆ ಹಾಕಿ ನುಲ್ಚಿ ಪಲ್ಚಿ ಬಿಸಾಕ್ಬಿಡ್ತಾರೆ. ಇದನ್ನ ನೋಡಿ ಅವಳಿಗೆ ಶಾಕ್ ಆಗುತ್ತೆ, ಏನದು ನನ್ನ ಮನೇಲೇ ಇದ್ಕೊಂಡು ನನ್ನ ಮನೇನೇ ಅನ್ನೋ ತಿನ್ಕೊಂಡು ಇಷ್ಟೆಲ್ಲ ನನಗೆ ಮಾಡ್ತಿದ್ಯಾ, ಎಷ್ಟು ಧೈರ್ಯ ಇರಬೇಕು ನನಗೆ ಅಂತಿದ್ರೆ. ಹೌದು, ನಾನು ಕಳ್ಳಿ ಸುಳ್ಳಿ ಪಿಕ್ ಪ್ಯಾಕೆಟೇ ಮಾಡಬಹುದು, ಆದರೆ ನಾನು ಒಂದು ಹೆಣ್ಣು, ನನಗಿಂತ ಕಡೆ ಆಗ್ಬಿಟ್ಟಿಯಲ್ಲ ನೀನು, ಮಕ್ಕಳು ವಿಷಯದಲ್ಲೂ ಆ ರೀತಿ ಮಾತಾಡ್ಬಿಟ್ಟಿಯಲ್ಲ ಅಂತಿದ್ದಾರೆ. ಹಾಗಿದ್ರೆ ಶ್ರೇಷ್ಠ ಏನಪ್ಪ ಹೇಳಿದ್ಲು ಅಂದರೆ ಮಕ್ಕಳುಗಳನ್ನ ಮೊದಲು ಬೀದಿಗೆ ಹಾಕಬೇಕು ಅಂತ ಹೇಳ್ತಾಳೆ. ಈ ಒಂದು ವಿಷಯ ಅವ್ರನ್ನ ಕೋಪ ಬರ್ಸುವಾಗೆ ಮಾಡಿರುತ್ತೆ. ಅದಕ್ಕೋಸ್ಕರ ಶ್ರೇಷ್ಠ ವಿರುದ್ಧನೇ ಸುಂದ್ರಿ ಅವರು ನಿಂತ್ಕೊಂಡಿದ್ದಾರೆ. ಜೊತೆಗೆ ಇದರಿಂದಾಗಿ ಶ್ರೇಷ್ಠಗೆ ಕೋಪ ಬಂದು ಇನ್ನು ನನ್ನ ಮನೇಲಿ ನೀನು ಇರೋದಕ್ಕೆ ಯಾವುದೇ ರೀತಿಯ ಅವಕಾಶ ಕೊಡೋದಿಲ್ಲ, ಮೊದಲು ಇಲ್ಲಿಂದ ಗೇಟ್ ಪಾಸ್ ತೊಗೊಂಡು ಹೋಗ್ತಾ ಇರು ಅಂತ ಹೇಳ್ತಿದ್ದಾರೆ.
ಈ ಕಡೆ ಗೇಟ್ ಪಾಸ್ ತೊಗೊಂಡು ಹೋಗ್ಬೇಕಾ? ಯಾಕೆ ಹೋಗಬೇಕು? ಹೋದರೆ ಏನಾಗುತ್ತೆ ಅಂತ ಗೊತ್ತಲ್ವಾ? ಅಂದರೆ ಏನಾಗುತ್ತೆ? ಸರಿ ಹೋಗ್ಬಿಟ್ಟು ಜಾಡಿ ಹೇಳ್ತೀಯಾ? ಹೋಗಿ ಅಜ್ಜಿಗೆ ಚಾಡಿ ಹೇಳು ಅಂದಾಗ ಅದಕ್ಕಿಂತ ಮೇಲೆ ಮಾಡ್ತೀನಿ ಅಂದಾಗ ಏನು ಕುಸುಮ ಅವ್ರ ಮನೆಗೆ ಹೋಗಿ ಎಲ್ಲ ಕೂಡ ಹೇಳ್ತೀಯಾ? ಹೇಳು, ನನಗೂ ಕೂಡ ಅದೇ ವಿಷಯ ಬೇಕಾಗಿರೋದು. ತಾಂಡವ್ ವಿಷಯ ಮೊದಲು ಅವ್ರ ಮನೆಗೆ ಗೊತ್ತಾಗಬೇಕು ಅನ್ನೋದೇ ನನಗೂ ಬೇಕು, ಹೋಗು ಹೇಳು ಅಂತ ಹೇಳ್ತಿದ್ದಾರೆ. ಈ ಕಡೆ ಶಾಕ್ ಆಗ್ತಿದ್ದಾರೆ ಸುಂದ್ರಿ. ನೋಡ್ತಾ ಇರು ಏನು ಮಾಡ್ತೀನಿ ಅಂತ ಅಂತ ಹೇಳಿ ಕಿಟ್ಟಿದ್ಕೊಂಡು ಹೋಗ್ತಾ ಇದ್ರೆ ಹೋಗು ಹೋಗು, ಯಾರಿಗೆ ಹೇಳ್ತೀಯ, ಏನು ಬೇಕಿದ್ರು ಮಾಡ್ಕೊ. ಓನರ್ ಅಜ್ಜಿಗೆ ಹೇಳಿದ್ರೆ ಅಗ್ರಿಮೆಂಟ್ ತೋರಿಸಿ ಸುಮ್ಮನೆ ಇರ್ಸೋದು ನನಗೆ ಗೊತ್ತು. ತಾಂಡವ್ ಅಮ್ಮಂಗೆ ಹೇಳ್ತೀಯಾ? ಹೇಳು, ನನಗೂ ಕೂಡ ಅದೇ ಬೇಕಿರೋದು ಅಂತ ಹೇಳ್ತಿದ್ದಾರೆ. ಈ ಕಡೆ ತಾಂಡವ್ ಅಂತೂ ಇಷ್ಟು ದಿನ ಮಕ್ಳಿಗೋಸ್ಕರ ಹೋಲ್ಡ್ ಮಾಡಿದಂಥ ಡಿವೋರ್ಸ್ನ ಮತ್ತೆ ನಾನು ರೀಸ್ಟಾರ್ಟ್ ಮಾಡ್ತಿದ್ದೀನಿ. ಲಾಯರ್ ಮುಖಾಂತರ ಎಲ್ಲ ಕೂಡ ಮಾತಾಡಿ ಮತ್ತೆ ನೋಟಿಸ್ ಇಶ್ಯೂ ಮಾಡ್ತೀನಿ, ನಾನು ಅವಳಿಗೆ ಡಿವೋರ್ಸ್ ಕೊಡ್ತೀನಿ ಅಂತ. ಈ ರೀತಿ ಎಲ್ಲ ಮಾತಾಡಬೇಡ ತಾಂಡವ್, ಯಾವುದೇ ಕಾರಣಕ್ಕೂ ಅದನ್ನು ಆಗೋದಕ್ಕೆ ನಾನು ಬಿಡೋದಿಲ್ಲ ಅಂತ ಕುಸುಮ ಮತ್ತು ಧರ್ಮ ಅಂಕಲ್ ಹೇಳ್ತಿದ್ದಾರೆ. ಜೊತೆಗೆ ನೀನು ಮಾಡ್ತಿರೋದು ತಪ್ಪು, ಯಾಕೆ ಈ ರೀತಿ ನಡ್ಕೋತಿದ್ಯಾ ದುಷ್ಟನ್ ಥರ, ಏನಾಗಿದೆ ಅಂತ ಮಕ್ಳುಗಳೇನು ಸುಳ್ಳು ಹೇಳಿದ್ರು ಅಂದಾಗ ಹೌದು ನನ್ನ ಮಕ್ಕಳೇ ನನ್ನ ಹತ್ರ ಸುಳ್ಳು ಹೇಳಿದ್ದಾರೆ ಅಂದರೆ ಇವಳು ಹೇಗೆ ಬೆಳೆಸ್ಬೋದು ನನ್ನ ಮಕ್ಕಳನ್ನ ಅನ್ನೋದು ಇಲ್ಲೇ ಗೊತ್ತಾಗ್ತದೆ. ಯಾವುದೇ ಕಾರಣಕ್ಕೂ ಇವಳನ್ನ ಇಲ್ಲಿ ಇರ್ಸೋಕೆ ಅವಕಾಶ ಮಾಡಿಕೊಡೋದೇ ಇಲ್ಲ. ಈ ಮನೆ ನಂದು, ನಂದು ಅಂದಮೇಲೆ ಯಾರು ಇರಬೇಕು ಅಂತ ನಾನೇನೇ ಡಿಸೈಡ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇನ್ನು ಮುಂದೆ ಈ ಮನೇಲಿ ಕೂಡ ನಾನು ಹೇಳೋದೇ ನಡಿಬೇಕು ಅಂತ ಹೇಳ್ತಾರೆ. ಈ ಮಕ್ಳುಗಳಿಗೋಸ್ಕರ ಸುಮ್ಮನಿದೆ, ಆದರೆ ಈ ಮಕ್ಳಿಗೆ ಈಗೇನು ಆಗಿಲ್ವಲ್ಲ, ತನ್ಮಯ ಯಾವುದೇ ತಲೆ ಸುತ್ತ ಬೀಳ್ತಿಲ್ಲ, ಅವನು ಆರಾಮಾಗಿದ್ದಾನೆ, ಅವನು ಹೇಳಿದ್ದೆಲ್ಲ ಸುಳ್ಳು ಅಂತ ಹೇಳಿದ್ಮೇಲೆ ಇನ್ಯಾಕೆ ನಾನು ಸುಮ್ಮನಿರ್ಬೇಕು? ಅವ್ರಿಗೆ ನನ್ನ ಕಂಡ್ರೆ ಬೆಲೆ ಇಲ್ಲ, ಅಪ್ಪನೇ ಬೇಕಾಗಿಲ್ಲ ಅವ್ರಿಗೆ, ಅವ್ರಿಗೆ ಬೇಕಾಗಿರೋದು ಅಮ್ಮ, ಅಮ್ಮಂಗೋಸ್ಕರ ಇಷ್ಟೆಲ್ಲ ಮಾಡ್ತಿದ್ದಾರೆ ಅಂದಮೇಲೆ ಇನ್ನೇನಿದೆ ಅಂತಂದರೆ ಏನು ಬಿಕ್ತಿಯಮ್ಮ ಇದೆಲ್ಲ ಅಂತ ಸುನಂದ್ ಅವ್ರು ಹೇಳ್ತಿದ್ರೆ, ಹೌದು ಇಷ್ಟು ದಿನ ನೀವು ನಾಡಿದ್ದ ನಾಟಕಕ್ಕೆ ಇಷ್ಟೆಲ್ಲ ನಡೀತು, ಇನ್ನೇನು ಆಗೋದಿಲ್ಲ ಅತ್ತೆ, ಇನ್ನೆಲ್ಲ ಕೂಡ ಮುಗೀತು, ನಿಮ್ಮ ಮಗಳನ್ನ ನಿಮ್ಮ ಮನೆ ಕರ್ಕೊಂಡು ಹೊರಡ್ತಾ ಇರಿ ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ನಂತರ ಬೇಡ ಪಾಪ, ಅಮ್ಮನ ಕಳಿಸ್ಬೇಡ ಪಾಪ ಅಂತ ಹೇಳಿ ಮಕ್ಳುಗಳು ಹೇಳ್ತಿದ್ರೆ ಆ ಮಕ್ಳುಗಳಿಗೆ ಮೊದಲು ರೂಮಲ್ಲಿ ಕೂಡಾಕ್ಬೇಕು ಅಂತ ಅನ್ಕೊಂಡಿದ್ದೆ. ಫೈನಲಿ ಇಬ್ರು ಮಕ್ಕಳನ್ನ ಎಳ್ಕೊಂಡು ಬಂದಿದ್ದೆ, ರೂಮಲ್ಲಿ ಕೂಡಾಕ್ತಿದ್ದಾರೆ. ಈ ಕಡೆ ಭಾಗ್ಯ ಸಮೇತ ಎಲ್ಲರೂ ಬರ್ತಾರೆ. ಏನು ಮಾಡ್ತಿದ್ರ, ದಯವಿಟ್ಟು ಸುಮ್ಮನಿರಿ, ಯಾಕೆ ಈ ರೀತಿ ನಡ್ಕೋತಿದ್ಯಾ ತಾಂಡವ್ ಅಂತ ಹೇಳ್ತಿದ್ರೆ ಯಾಕೆ ನಡ್ಕೋತಿದ್ದಾನೆ, ಆ ಮಕ್ಕಳು ನನ್ನ ಮಕ್ಕಳು ಅಂತಾನೆ ಕೇರ್ಫುಲ್ ಅವ್ರನ್ನ ರೂಮಲ್ಲಿ ಕೂಡಾಕ್ತಿರೋದು, ಅವ್ರಿಗೆ ಒಳ್ಳೇದಾಗಬೇಕು ಅಂತ ನೋಡ್ತಿರೋದು. ಅವ್ರ ಅಮ್ಮನ ಜೊತೆ ಇದ್ರೆ ಅವರು ಅವ್ರ ಥರನೇ ಸುಳ್ಳನ್ ಬುದ್ಧಿ ಕಲ್ತು ಬಿಡ್ತಾರೆ. ಅದಕ್ಕೋಸ್ಕರ ಇನ್ನು ಯಾವುದೇ ಕಾರಣಕ್ಕೂ ಅವಳಿಲ್ ಮನೆ ಇರೋಕೆ ಅವಕಾಶ ಕೊಡೋದಿಲ್ಲ ಅಂತ ಹೇಳಿದ. ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಿ ಒಡವೆ ಹಾಗೆ ಒಂದು ನಾಲ್ಕು ಲಕ್ಷ ರೂಪಾಯಿ ದುಡ್ಡು ಎಲ್ಲವನ್ನ ಕೂಡ ಪ್ಯಾಕ್ ಮಾಡಿ ತಗೊಂಡು ಹೋಗ್ತಾ ಇರು ಇಲ್ಲಿಂದ ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯಗೆ ಶಾಕ್ ಆಗ್ತದೆ. ಫೈನಲಿ ಬರೀ ಕೈಲಿ ಹೇಗೆ ಕಳಿಸೋದು ಅಂತ ಒಂದಷ್ಟು ಚಿನ್ನ ಒಡವೆ ಜೊತೆಗೆ ನಾಲ್ಕು ಲಕ್ಷ ರೂಪಾಯಿ ಖರ್ಚಿಗೂ ಕೂಡ ಕಾಸಿಟ್ಟಿದ್ದೀನಿ. ನೋಟಿಸ್ ಬರುತ್ತೆ, ಸಿಗ್ನೇಚರ್ ಮಾಡಿ ಕಳಿಸ್ಬಿಡು ಅಂತ ಹೇಳ್ತಾರೆ. ಮಾಡಲ್ಲ ಅಂದರೆ, ಸಿಗ್ನೇಚರ್ ಮಾಡಲ್ಲ ಅಂದರೆ ಏನು ಮಾಡ್ತೀರಾ, ನಾನು ಹೋಗೋದಿಲ್ಲ ಅಂದರೆ ಏನು ಮಾಡ್ತೀರಾ ಅಂತ ಹೇಳಿ ಜಬರ್ದಸ್ತಾಗಿ ತಿರುಗಿ ಬಿದ್ದಾಳೆ ಭಾಗ್ಯ. ಈ ಕಡೆ ತಾಂಡವ್ಗೆ ಶಾಕ್ ಆಗ್ತದೆ. ಹಾಗಿದ್ರೆ ಫೈನಲಿ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.